ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ July ತಿಂಗಳು. ಅದಲ್ಲಿ Kanya Rashi ಮಾಸ ಭವಿಷ್ಯ ತೆಗೆದುಕೊಂಡಾಗ ನೋಡಿ, Kanya ರಾಶಿಯವರಿಗೆ ಸುಮಾರು ಯೋಗ ಫಲಗಳು ಕೂಡಿದೆ. ಅಷ್ಟೇ ಸಮಸ್ಯೆಗಳ ಗೊಂದಲಮಯವಾದಂಥ ವಾತಾವರಣಗಳು ಕೂಡಿದೆ. ಸಪ್ತಮದಲ್ಲಿ ಶನಿಯ ದೃಷ್ಟಿ ನೇರವಾಗಿ Kanya ರಾಶಿಗೆ ಬಂದರೆ, ದ್ವಾದಶದಲ್ಲಿ ಕುಜ ಮತ್ತು ಕೇತುಗ್ರಹ ಸೇರಿಕೊಳ್ಳೋದ್ರಿಂದ ಸಣ್ಣ ಪುಟ್ಟ ಗೊಂದಲಮಯವಾದಂಥ ವಾತಾವರಣಗಳಿರುತ್ತೆ. ಅದನ್ನು ಬಿಟ್ಟರೆ ಯೋಗ ಏನೇನು ಇದೆ ಅಂತಂದರೆ ನಿಮಗೆ ನೋಡಿ, ಬುಧನ ಯೋಗ ತುಂಬ ಚೆನ್ನಾಗಿದೆ, ಗುರುಬಲ ಮತ್ತು ಶುಕ್ರ ಬಲ ತುಂಬ ಚೆನ್ನಾಗಿದೆ. ಹಣಕಾಸಿನ ಹೂಡಿಕೆ, ಹಣಕಾಸಿನ ಅನುಕೂಲಗಳು, ವ್ಯವಹಾರದಲ್ಲಿ ಪ್ರಗತಿಗಳನ್ನು ಕಾಣುವಂತಹ ದಿನಗಳು Kanya ರಾಶಿಗೆ ತುಂಬ ಹೆಚ್ಚಿನದಾಗಿರುತ್ತೆ. ನಿಮ್ಮ ಆಲೋಚನಾ ಶಕ್ತಿ ತುಂಬ ಚೆನ್ನಾಗಿದೆ. ನೀವು ಯೋಚನೆ ಮಾಡುವಂತಹ ಕೆಲಸ ಕೈಂಕರ್ಯಗಳು ನಿಮಗೆ ಸಫಲತೆಯನ್ನು ತಂದುಕೊಡುತ್ತೆ. ದೈವತಾ ಆರಾಧನೆಯಲ್ಲಿ ತುಂಬ ಮಗ್ನರಾಗುವಂತಹ ಯೋಚನೆಗಳು ತುಂಬ ಚೆನ್ನಾಗಿ ತಂದುಕೊಡುತ್ತೆ. ತೀರ್ಥಕ್ಷೇತ್ರ, ತೀರ್ಥಯಾತ್ರೆಗಳನ್ನು ಮಾಡುವಂತಹ ಯೋಗ ಫಲಗಳನ್ನು ತಂದುಕೊಡುತ್ತೆ. ಹೊಸ ಹೊಸ ಕೆಲಸಗಳನ್ನು ಮಾಡುವಂತಹ ಆಲೋಚನೆಗಳನ್ನು ತಂದುಕೊಡುತ್ತೆ. ಗುರುವಿನ ಬಲ ತುಂಬ ಚೆನ್ನಾಗಿರೋದ್ರಿಂದ, ಬುಧನ ಅನುಗ್ರಹ ಚೆನ್ನಾಗಿರೋದ್ರಿಂದ ಭೂಮಿಯಲ್ಲಿ ಉತ್ತಮವಾದಂಥ ಫಸಲುಗಳನ್ನು ಬೆಳೆಯಬಹುದು. ಉತ್ತಮವಾದಂಥ ಹೈನುಗಾರಿಕೆಯಲ್ಲಿ ಲಾಭವನ್ನು ಮಾಡುವಂಥದ್ದು. ನಿಮ್ಮ ಪ್ರಾಮಾಣಿಕತೆಯನ್ನು ಹೊಗಳಿ ಮೇಲ್ ಅಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಬಡ್ತಿ ಸಿಗುವಂಥ ವಾತಾವರಣಗಳು, ಪ್ರಮೋಷನ್ ಸಿಗುವಂಥ ವಾತಾವರಣಗಳು, ಇವೆಲ್ಲವೂ ಸಹ ಸಿಗುವಂಥ ರಾ ದಿನಗಳು Kanya ರಾಶಿಗಿರುತ್ತೆ. ಇಷ್ಟೆಲ್ಲವೂ ಸಹ ತುಂಬ ಆತುರದ ನಿರ್ಧಾರಗಳು, ತುಂಬ ಒಡನಾಟಗಳು, ತುಂಬ ಕೆಲಸಗಳಲ್ಲಿ ಒತ್ತಡಗಳಿಂದ ಕೂಡಿರುವಂತಹ Kanya ರಾಶಿಯವರಿಗೆ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸವಾಗುವಂಥ ಸನ್ನಿವೇಶಗಳು, ದೇಹದಲ್ಲಿ ಆಯಾಸದ ವಾತಾವರಣ, ಆರೋಗ್ಯದಲ್ಲಿ ಅಜೀರ್ಣತೆಯ ವಾತಾವರಣ, ಗ್ಯಾಸ್ಟ್ರಿಕ್ ಅಂತೀವಲ್ಲ, ಅಸಿ ಅಸಿಡಿಟಿ ಅಂತ ಹೇಳ್ತಿರ್ತೀವಲ್ಲ, ಅಂತಹ ವಾತಾವರಣಗಳನ್ನು ತಂದುಕೊಡುತ್ತೆ. ದೇಹದಲ್ಲಿ ಸುಸ್ತು ಸಂಕಟದ ವಾತಾವರಣಗಳನ್ನು ತಂದುಕೊಡುವಂತಹ, ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ವಾತಾವರಣಗಳು Kanya ರಾಶಿಗಿರುತ್ತೆ. ಅದರ ಬಗ್ಗೆ ನೀವು ಗಮನವನ್ನು ಹರಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ಕೆಲಸ ಕೈಂಕರ್ಯಗಳಲ್ಲಿ ಏನು ತೊಂದರೆ ಇಲ್ಲ. ದೃಷ್ಟಿಯ ವಾತಾವರಣ, ನಿಮ್ಮ ಬೆಳವಣಿಗೆಯನ್ನು ನೋಡಿ, ನಿಮ್ಮ ಕೆಲಸ ಕೈಂಕರ್ಯಗಳನ್ನು ನೋಡಿ ತುಂಬ ಜನಗಳು ನಿಮ್ಮ ಬಗ್ಗೆ ಹೊಟ್ಟೆ ಉರಿ ಪಡುವಂಥ ಜನಗಳು, ದೃಷ್ಟಿಯನ್ನು ಹಾಕುವಂಥ ಜನಗಳು ತುಂಬ ಜನ ಇರ್ತಾರೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಏನೇ ಕೆಲಸಗಳನ್ನು ಮಾಡಿದ್ರು ಸಹ ಆದಷ್ಟು ಗೌಪ್ಯತೆಯಿಂದ ಕೆಲಸ ಕೈಂಕರ್ಯಗಳನ್ನು ಮಾಡುವಂಥ, ತೋರಿಕೆಯ ಕೆಲಸಗಳನ್ನು ಮಾಡೋದಕ್ಕಿಂತಲೂ ಸಹ ತೋರಿಕೆ ಇಲ್ಲದ ರೀತಿಯಲ್ಲಿ ಕೆಲಸ ಕೈಂಕರ್ಯಗಳನ್ನು ಮಾಡುವುದು Kanya ರಾಶಿಗೆ ಅತ್ಯಂತ ಅತ್ಯಂತ ಲಾಭದಾಯಕ. ಇಲ್ಲವಾದರೆ ಮನುಷ್ಯನ ಕಣ್ಣಿಗೆ ದೃಷ್ಟಿಯ ದೋಷಗಳಿಗೆ ಗುರಿಯಾಗಿ, ನಾವು ಹೇಳ್ತೀವಲ್ಲ, ಮನುಷ್ಯನ ಕಣ್ಣಿಗೆ ಮರವೇ ಸಿಡಿದೋಗುತ್ತೆ ಅಂತ, ಆ ರೀತಿಯಾದಂಥ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಎಚ್ಚರಿಕೆಯನ್ನು ವಹಿಸಿ ಅಂತ ಮತ್ತೊಮ್ಮೆ ನಾನು ಹೇಳ್ತೇನೆ. ರಾಶಿ ಅಧಿಪತಿ ಬಂದು ಬುಧಗ್ರಹನಾಗಿರ್ತಾರೆ. ಬುಧಗ್ರಹನೇ ಅಧಿಪತಿಯಾಗಿರೋದ್ರಿಂದ ನಿಮಗೆ ಮಹಾವಿಷ್ಣುವಿನ ಉಪಾಸನೆ, ನೀವು ಸಹ ಈ ರಾಶಿಯವರು ಸಹ ಸತ್ಯನಾರಾಯಣ ಪೂಜೆ, ಮಹಾವಿಷ್ಣುವಿನ ಉಪಾಸನೆ, ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ ಒಂದು ಆರಾಧನೆ, ತುಳಸಿ ಅರ್ಚನೆ, ಇದೆಲ್ಲವೂ ಸಹ ಮಾಡೋದ್ರಿಂದ Kanya ರಾಶಿಯವರಿಗೆ ದೇ ಭಗವಂತನಾದಂತಹ ಮಹಾವಿಷ್ಣುವಿನ ಅನುಗ್ರಹ ನಿಮಗೆಲ್ಲರಿಗೂ ಸಹ ಪ್ರಾಪ್ತವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.